ಮಾರ್ಚ್ ಇಪ್ಪತ್ತೊಂಬತ್ತಕ್ಕೆ ಹದಿನೆಂಟು ಜನ ಶಾಸಕರನ್ನ ಅಮಾನತುಪಡಿಸಿ ಆದೇಶಿಸಿರುವ ಸಭಾಧ್ಯಕ್ಷರ ತೀರ್ಮಾನವೇ ಅಸಂವಿಧ ಅಸಂವಿಧಾನಿಕವಾಗಿದೆ. ಇದು ಮುಗಿದ ಅಧ್ಯಾಯವಾಗಿದ್ದರೂ ಕಾಂಗ್ರೆಸ್ನವರ ಆಕ್ಷೇಪಣಾ ಆಧಾರರಹಿತ ಎಂದು ಮಾಜಿ ಎಂಎಲ್ಸಿ ಆರ್ ಕೆ ಸಿದ್ದರಾಮಣ್ಣ ಹೇಳಿದ್ದಾರೆ. ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಹದಿನೆಂಟು ಶಾಸಕರ ಅಮಾನತು ಮಾರ್ಚ್ ಇಪ್ಪತ್ತರಂದು ನಡೆದಿತ್ತು. ಮೇ ಇಪ್ಪತ್ತೈದಕ್ಕೆ ಅಮಾನತು ವಾಪಸ್ ಪಡೆಯಲಾಗಿದೆ. ಎರಡು ತಿಂಗಳು ನಾಲ್ಕು ದಿನದವರೆಗೆ ಅಮಾನತುಪಡಿಸಿರುವ ಸದನದ ಸಭಾಧ್ಯಕ್ಷರ ತೀರ್ಪೇ ಅಸಂವಿಧಾನಿಕವಾಗಿದೆ ಎಂದು ಅವರು ಕುಟುಕಿದರು. ನಡವಳಿಕೆಯ ಪುಸ್ತಕದಲ್ಲಿ ಸೆಕ್ಷನ್ ಮುನ್ನೂರ ನಲವತ್ತೆಂಟರ ಪ್ರಕಾರ ಸಭಾಧ್ಯಕ್ಷರಿಗೆ ಆರು ತಿಂಗಳವರೆಗೆ ಶಾಸಕರನ್ನ ಅಮಾನತುಪಡಿಸುವ ಅಧಿಕಾರವಿದೆಯೇ ಎಂದು ಪ್ರಶ್ನಿಸಿದರು.
ಕಳೆದ ವಿಧಾನಸಭಾ ಅಧಿವೇಶನದ ಸಂದರ್ಭದಲ್ಲಿ ದಿನಾಂಕ ಇಪ್ಪತ್ತೊಂದು ಮೂರು ಇಪ್ಪತ್ತೈದು ವಿಧಾನಸಭೆಯ ಅಧ್ಯಕ್ಷರು ಒಂದು ತೀರ್ಪನ್ನು ಕೊಟ್ಟು ಭಾರತೀಯ ಜನತಾ ಪಕ್ಷದ ವಿಧಾನಸಭೆಯ ಹದಿನೆಂಟು ಶಾಸಕರನ್ನ ನಿಯಮ ಮೂವತ್ತ ಮುನ್ನೂರ ನಲವತ್ತೆಂಟರ ಮೇರೆಗೆ ತೀರ್ಪನ್ನು ಕೊಟ್ಟು ಸುಮಾರು ಆರು ತಿಂಗಳ ಕಾಲ ಕಾಲ ಅಮಾನತಿನಲ್ಲಿ ಇಡುವಂತ ಒಂದು ಆದೇಶವನ್ನ ಮಾಡಿದೆ. ಸದರಿ ಆದೇಶವನ್ನ ದಿನಾಂಕ ಇಪ್ಪತ್ತೈದು ಮೇ ಎರಡು ಸಾವಿರದ ಇಪ್ಪತ್ತೈದಕ್ಕೆ ವಾಪಸ್ಸನ್ನು ಪಡ್ಕೊಂಡಿದ್ದಾರೆ. ಮಾರ್ಚ್ ಇಪ್ಪತ್ತೊಂದಕ್ಕೆ ಅಮಾನತಿನ ಆದೇಶ, ಮೇ ಇಪ್ಪತ್ತೈದಕ್ಕೆ ಅಮಾನತ್ ಆದೇಶವನ್ನ ಹಿಂಪಡೆದಿದ್ದಾರೆ. ಇದು ಒಂದು ರೀತಿ ಅಮಾನತಿನ ವಿಷಯ, ಒಂದು ರೀತಿ ಇಪ್ಪತ್ತೈದರ ಆದೇಶ ಏನಿದೆ ಅದರ ಪ್ರಕಾರ ಇದು ಮುಕ್ತಾಯವಾಗಿರ್ತಕ್ಕಂಥ ಒಂದು ಅಧ್ಯಾಯ. ಈ ಮುಕ್ತಾಯ ಆಗಿರ್ತಕ್ಕಂಥ ಅಧ್ಯಾಯದೊಳಗೆ ಕಾಂಗ್ರೆಸ್ಸಿನ ವಕ್ತಾರರು ಒಂದು ಹೊಸ ವಿಚಾರವನ್ನು ಪ್ರಸ್ತಾಪ ಮಾಡಿ ಈ ಹಿಂಪಡೆದಿರ್ತಕ್ಕಂಥ ಆದೇಶ ಏನಿದೆ ಇದು ಅಸಂವಿಧಾನಿಕ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ವಿಧಾನಸಭೆಯ ಅಧ್ಯಕ್ಷರಿಗೂ ಪತ್ರವನ್ನ ಬರೆದಿದ್ದೇನೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ.
ಅದೇ ರೀತಿ ರಾಜ್ಯಪಾಲರ ಗಮನಕ್ಕೂ ತರುವಂಥ ಉದ್ದೇಶ ಇಟ್ಕೊಂಡು ಪತ್ರವನ್ನು ಬರೆದಿದ್ದೇನೆ ಅನ್ನುವಂಥ ಮಾತನ್ನ ಅವರು ಪ್ರಸ್ತಾಪ ಮಾಡಿದರು. ಇದಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಗಮನಿಸಬೇಕಾಗಿರುವಂತಹದ್ದು ಅಂತ ಹೇಳಿದ್ರೆ, ಈ ನಿಯಮಾವಳಿ ಏನಿದೆ, ಈ ನಿಯಮಾವಳಿಯ ಮುನ್ನೂರ ನಲವತ್ತೆಂಟು ಏನ್ ಹೇಳುತ್ತೆ ಅನ್ನುವಂಥದ್ದನ್ನ ದಯಮಾಡಿ ನಾವು ನೀವೆಲ್ಲರೂ ಕೂಡ ಗಮನಿಸಬೇಕು. ಮುನ್ನೂರ ನಲವತ್ತೆಂಟು ಹೇಳ್ತಕ್ಕಂಥದ್ದು ಸಭಾಧ್ಯಕ್ಷರಿಗೆ ಸದಸ್ಯರನ್ನ ಅಮಾನತ್ತಿನಲ್ಲಿ ಇಡ್ತಕ್ಕಂಥ ಅಧಿಕಾರವನ್ನ ಮುನ್ನೂರ ನಲವತ್ತೆಂಟು ಕೊಡುತ್ತೆ.